ಚಿತ್ರದುರ್ಗದ ಚಳ್ಳಕೆರೆ ಗೇಟ್ ಬಳಿಯ ಅವೈಜ್ಞಾನಿಕ ಡಿವೈಡರ್ಗಳಿಂದ ವಾಹನ ಸವಾರರು ಹೈರಾಣಾಗಿದ್ದಾರೆ. ಇನ್ನು ಸೋಮವಾರ ಮಧ್ಯಾಹ್ನ 3 ಗಂಟೆಗೆ ದೃಶ್ಯ ಕಂಡುಬಂದಿದೆ. ಇನ್ನು ವಾಹನ ಸವಾರರು ಓಡಾಡಲು ಹರಸಾಹಸ ಪಡುವಂತಾಗಿದೆ. ಇನ್ನು ಚಿತ್ರದುರ್ಗದ ಚಳ್ಳಕೆರೆ ಗೇಟ್ ಬಳಿ ಕಳೆದ ಸರ್ಕಾರದ ಅವಧಿಯಲ್ಲಿ ಡಿವೈಡರ್ ನಿರ್ಮಾಣ ಮಾಡಲಾಗಿತ್ತು. ಇನ್ನು ಅವೈಜ್ಞಾನಿಕ ಡಿವೈಡರ್ ನಿರ್ಮಾಣ ಮಾಡಿದ್ದು, ಈಗಿನ ಸರ್ಕಾರದ ಅವಧಿಯಲ್ಲಿ ಡಿವೈಡರ್ಗಳನ್ನು ನಗರಸಭೆ ಕೆಲ ಕಡೆ ಒಡೆದು ಹಾಕಿದ್ದು, ಚಳ್ಳಕೆರೆ ಗೇಟ್ ಬಳಿ ಮಾತ್ರ ಸರಿಯಾದ ರೀತಿಯಲ್ಲಿ ಡಿವೈಡರ್ನ ತೆರವು ಮಾಡದೇ ಇದ್ದು, ಪ್ರತಿನಿತ್ಯ ವಾಹನ ಸವಾರರು ಹರಸಾಹಸ ಪಟ್ಟು ಓಡಾಡುವಂತಾಗಿದೆ. ಇನ್ನು ಬೆಂಗಳೂರು, ಬಳ್ಳಾರಿ, ಚಳ್ಳಕೆರೆ, ಆಂಧ್ರ ಕಡೆಯಿಂದ ಬರುವ ನೂರಾರು ವಾಹನಗಳು ಚಳ್ಳಕೆರೆ ಗೇಟ್ ಮುಖಾಂತರವೇ ಚಿತ್ರದುರ್ಗ ನಗರ ಪ್ರವೇಶ ಮಾಡಬೇಕಿದೆ. ಇದರ ಜೊತೆ ದಾವಣಗೆರೆ ಕಡೆಗೆ ಹೋಗಲು ಸರ್ವಿಸ್ ರಸ್ತೆ ಕೂಡ ಇಲ್ಲೇ ಇದ್ದು, ಪ್ರತಿದಿನ ಸರ್ವಿಸ್ ರಸ್ತೆಗೆ ಹೋಗುವ ಮಾರ್ಗದಲ್ಲಿ ವಾಹನಗಳು ಎದುರು ಬದುರಾಗಿ ಅಪಘಾತಗಳು ಸಂಭವಿಸುವ ಸಂಭವ ಇದ್ದು, ವಾಹನ ಸವಾರರು ಜೀವ ಕೈನಲ್ಲಿ ಹಿಡಿದು ಸಂಚರಿಸುವಂತಾಗಿದೆ. ಇನ್ನು ಐಡಿಪಿ ಬಡಾವಣೆ ಹಾಗೂ ಗಾಂಧಿನಗರದಿಂದ ಬರುವ ವಾಹನ ಸವಾರರು ಕೂಡ ಇಲ್ಲೇ ಎದುರಾಗುತ್ತಿದ್ದು, ಚಿತ್ರದುರ್ಗದಿಂದ ಬೆಂಗಳೂರು, ಆಂಧ್ರ, ಬಳ್ಳಾರಿ, ಚಳ್ಳಕೆರೆ ಕಡೆಗೆ ಹೋಗುವ ವಾಹನಗಳು ಕೂಡ ಇಲ್ಲಿಂದಲೇ ಸಂಚರಿಸಬೇಕಿದೆ. ಇನ್ನು ಇಲ್ಲಿರುವ ಅವೈಜ್ಞಾನಿಕ ಡಿವೈಡರ್ನಿಂದಾಗಿ ಆಗಾಗ್ಗೆ ವಾಹನಗಳು ಎದುರು ಬದುರು ಆಗಿ ಅಪಘಾತಗಳು ಉಂಟಾಗುವ ಭೀತಿ ಇದ್ದು, ಇಲ್ಲಿ ಸಂಚರಿಸುವ ವಾಹನ ಸವಾರರಿಗೆ ಕಿರಿಕಿರಿ ಉಂಟು ಮಾಡುತ್ತಿದ್ದು, ಆದಷ್ಟು ಬೇಗ ಜಿಲ್ಲಾಡಳಿತ ಅಥವಾ ನಗರಸಭೆ ಈ ಬಗ್ಗೆ ಗಮನಹರಿಸಿ ಈ ಒಂದು ಅವೈಜ್ಞಾನಿಕ ಡಿವೈಡರ್ಗಳನ್ನು ತೆರವು ಮಾಡಿ ವಾಹನಗಳ ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಡುವಂತೆ ವಾಹನ ಸವಾರರು ಆಗ್ರಹ ಮಾಡಿದ್ದಾರೆ.